Bye. Okay, you don't need to touch me.
ಈ ಕ್ಲಿಪ್ ಏನ್ ನೋಡ್ತಿದ್ದೀರೋ ಗೊತ್ತಾ? ಈ ಇನ್ಸಿಡೆಂಟ್ ಬಂದ್ಬಿಟ್ಟು ನನ್ನ ಜೊತೆ ನೆನ್ನೆ ವೈಟ್‌ಫೀಲ್ಡ್ ಅಲ್ಲಿ ನಡೆದಿರೋದು. ನಾನು bus stop ಅಲ್ಲಿ ಬಸ್ಸಿಗೆ ವೆಯ್ಟ್ ಮಾಡ್ತಾ ಕೂತಿದ್ದೆ. ಆಗ ಒಬ್ಬ ವ್ಯಕ್ತಿ ಬಂದ, ಪಕ್ಕದಲ್ಲಿ ಕುತ್ಕೊಂಡ. ಕುತ್ಕೊಂಡಿದಾದ್ಮೇಲೆ ಅವ್ನು ಇತ್ಕೊಂಡು ಅಪ್ರೋಚ್ ಮಾಡ್ದ. ನಾನು ಹೆಡ್ಫೋನ್ಸ್ ಹಾಕೊಂಡಿದ್ದೆ. ತೆಗ್ದ್ಬಿಟ್ಟು ಏನು ಅಂತ ಕೇಳಿದ್ರೆ, ಒಂದ್ ನೂರು ರೂಪಾಯಿ ಇದೆಯಾ ನಿನ್ನ ಹತ್ರ? ನನಗೆ ತುಂಬಾ ಎಮರ್ಜೆನ್ಸಿ ಇದೆ, ನಾನು ಇಲ್ಲಿ ಮೆಜೆಸ್ಟಿಕ್ ಆಚೆ ಹೋಗ್ಬೇಕು, ಫೋನು ವಾಲೆಟ್ ಎಲ್ಲ ಮನೇಲಿ ಬಿಟ್ಬಿಟ್ಟು ಬಂದ್ಬಿಟ್ಟಿದೀನಿ, ಹಂಗೋ ಹಿಂಗೋ ಇಲ್ಲಿ ತನಕ ಬಂದ್ಬಿಟ್ಟೆ, ಇಲ್ಲಿಂದ ನಾನು ಅಷ್ಟು ದೂರ ಹೋಗ್ಬೇಕು, ಪ್ಲೀಸ್ ಹೆಲ್ಪ್ ಮಾಡಿ ಅಂತ ಕೇಳ್ಕೊಳಕ್ ಟ್ರೈ ಮಾಡ್ತಿದ್ದ. ಅದು ಇಂಗ್ಲಿಷ್ ಅಲ್ಲಿ ಕೇಳ್ತಿದ್ದ, ವೆಲ್ ಎಜುಕೇಟೆಡ್ ಪರ್ಸನ್ ತರ ಕಾಣಿಸ್ತಿದ್ದ. ನಾನು ತುಂಬಾ ಹೆಸಿಟೇಟ್ ಮಾಡಿದೆ. ಅದಾಗಿದಾದ್ಮೇಲೆ ನಾನು ಇಲ್ಲ ಅಂತ ಹೇಳ್ಬಿಟ್ಟು, ಯಾಕಂದ್ರೆ ನನ್ನ ಹತ್ರ ನಿಜವಾಗ್ಲೂ ಕ್ಯಾಶ್ ಇದ್ದಿಲ್ಲ, ನಾನು ಇಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಹೆಡ್ಫೋನ್ಸ್ ಹಾಕೊಂಡು ಕುತ್ಕೊಂಡೆ. ಅವ್ನ್ ಪಕ್ಕದಲ್ಲಿ ಕೂತಿರೋನು ಅಳ್ಕೊಳಕ್ ಸ್ಟಾರ್ಟ್ ಮಾಡ್ತಾವನೆ. ನನಗೆ ಒಂಥರ ಬೇಜಾರಾಗೋಯ್ತು, ಓ, ಏನ್ ಕಷ್ಟ ಇದೆಯೋ ಏನೋಪ್ಪ ಇವನ್ಗೆ. ನನ್ನ ನಾನು ಯೋಚನೆ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟೆ. ನಾನು ಈ ತರ ಪರಿಸ್ಥಿತಿಯಲ್ಲಿ ಇದ್ದಾಗ ನಾನು ಅಪ್ರೋಚ್ ಮಾಡಿದಾಗ ಯಾರಾದ್ರೂ ಹೆಲ್ಪ್ ಮಾಡಿಲ್ಲ ನಂಗೆ ಯಾವ ತರ ಅನ್ಸ್ಬಿಡುತ್ತೆ ಅಂತ ನನ್ನ ನಾನು ಇಮ್ಯಾಜಿನ್ ಮಾಡ್ಕೊಂಡು ನಂಗೆ ಒಂಥರ ಬೇಜಾರಾಗೋಯ್ತು. ಸೊ ನನ್ನ ಹೆಡ್ಫೋನ್ಸ್ ತೆಗ್ದ್ಬಿಟ್ಟು ಮತ್ತೆ ನಾನು ಹೆಲ್ಪ್ ಮಾಡ್ತೀನಿ, ಹಂಡ್ರೆಡ್ ರುಪೀಸ್ ಕೊಡ್ತೀನಿ, ನನ್ನ ಹತ್ರ ಕ್ಯಾಶ್ ನಿಜವಾಗ್ಲೂ ಇಲ್ಲ, ಫೋನ್ ಪೇ ಮಾಡಿರ್ತೀನಿ ಅಂತ ಹೇಳಿದೆ. ಅವ್ನು ಇದ್ಕೊಂಡು ಮೊಬೈಲ್ ಶಾಪ್ಗೆ ಹೋಗೋಣ, ಅಲ್ಲಿ ಫೋನ್ ಪೇ ಕ್ಯಾಶ್ ತಗೊಳ್ಳೋಣ ಅಂತ ಹೇಳ್ದ. ಸರಿ, ಪಕ್ಕದಲ್ಲೇ ಒಂದು ಮೊಬೈಲ್ ಶಾಪ್ ಇತ್ತು, ಅಲ್ಲಿ ಹೋಗ್ಬಿಟ್ಟು ನಾನು ಕ್ಯಾಶ್ ಕೊಟ್ಟೆ. ಅವಾಗ ತನಕ he was fine. ಅದಾದ್ಮೇಲೆ ನೋಡಿ ಅವ್ನು ನಿಜವಾದ ಮುಖ ತೋರ್ಸಕ್ ಸ್ಟಾರ್ಟ್ ಮಾಡ್ದ. ಮೊಬೈಲ್ ಶಾಪಿಂದ ಆಚೆ ಬಂದ್ಮೇಲೆ he was like, "Thank you so much, give me a hug, give me a hug" ಅಂತ ಹೇಳ್ಬಿಟ್ಟು ಹಗ್ ಮಾಡಕ್ ಬರ್ತಾವನೆ. ನಾನು ಇದ್ಕೊಂಡು, "Just you are in emergency, right? Just go from here" ಅಂತ ನಾನು ಹೇಳ್ತಿದ್ದೆ. ಅವ್ನು ಇದ್ಕೊಂಡು, "It's okay, give me a hug, can't you give me hug" ಅಂತ ಶೋಲ್ಡರ್ ಮೇಲೆ ಕೈ ಹಾಕಕ್ ಬರ್ತಿದ್ದ. ನಾನು "Don't touch me, don't touch me" ಅಂತ ನಾನು bus stop ಅಲ್ಲಿ ಹೋಗಿ ಕೂತ್ಕೊಂಡೆ. ಅವಾಗ bus stop ಹತ್ರ ಬಂದ್ಬಿಟ್ಟು ಆ ಲೈಕ್ ಮಾತಾಡಕ್ ಸ್ಟಾರ್ಟ್ ಮಾಡ್ತಿದ್ದಾನೆ. ಏನಂತ ಹೇಳ್ಬಿಟ್ಟು, ಆ ನೀವ್ ಎಲ್ಲಿಂದ, ನಿನ್ ಹೆಸರೇನು, ಲೈಕ್ ನೀವು ಮ್ಯಾರಿಡಾ, ಅನ್ಮ್ಯಾರಿಡಾ, ಪೇರೆಂಟ್ಸ್ ಜೊತೆ ಇದ್ದೀರಾ ಅಥವಾ ಪಿ ಜಿಯಲ್ಲಿ ಇದ್ದೀರಾ, ನಾನು ಮೆಜೆಸ್ಟಿಕ್ ಸೈಡ್ ಹೋಗ್ತಿದ್ದೀನಿ, ಪರವಾಗಿಲ್ಲ, ನೀವು ಯಾವ ಸೈಡ್ ಹೋಗ್ತೀರೋ ನಾನು ಅಲ್ಲಿ ತನಕ ಬಂದ್ಬಿಟ್ಟು ನಿಮ್ಮ ಮನೆ ತನಕ ಡ್ರಾಪ್ ಮಾಡ್ಬಿಟ್ಟು ಹೋಗ್ತೀನಿ ಅಂತೆಲ್ಲ ಹೇಳಕ್ ಸ್ಟಾರ್ಟ್ ಮಾಡ್ತಿದ್ದಾನೆ. ನಾನು ಇದ್ಕೊಂಡು ಹೆಲ್ಪ್ ಮಾಡಿದ ತಪ್ಪಿಗೆ ಇವ್ನು ಯಾಕೆ ಹಿಂಗ್ ಆಡ್ತಿದ್ದಾನೆ ಅಂತ ನನ್ಗೊಂಥರ ಲೈಕ್ ಅನ್ಕಂಫರ್ಟಬಲ್ ಫೀಲ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟ. ಸಿ, ಒಬ್ಬರಿಗೆ ಹೆಲ್ಪ್ ಮಾಡಿದೀವಿ ಅಂದ್ರೆ ಗ್ರಾಟಿಟ್ಯೂಡ್ ಇರುತ್ತೆ, thanks ಅನ್ಬಿಟ್ಟು ಅವ್ರ ಕೆಲಸ ಅವ್ರು ನೋಡ್ಕೊಂಡು ಹೋಗ್ಬೇಕು. ಅದು ಬಿಟ್ಬಿಟ್ಟು ನಾನು ಮ್ಯಾರಿಡಾ, ಅನ್ಮ್ಯಾರಿಡಾ, ಒಬ್ಳೇ ಇರ್ತೀನ, ಪೇರೆಂಟ್ಸ್ ಜೊತೆ ಇರ್ತೀನ, ಹೆಸರು, ಏಜ್ ಇದೆಲ್ಲ ಏನಕ್ ಬೇಕು ಅವನ್ಗೆ?
ನಿಜ ಹೇಳ್ತೀನಿ, ನನಗೆ ಇವ್ನ ಇಂಟೆನ್ಷನ್ಸ್ ಏನು ಅಂತ ಒಂಚೂರು ಅರ್ಥ ಆಗಿಲ್ಲ. ಬಟ್ ನನಗೆ ಯಾವಾಗ ತುಂಬ ಅನ್ಕಂಫರ್ಟಬಲ್ ಫೀಲ್ ಆಗಕ್ಕೆ ಸ್ಟಾರ್ಟ್ ಆಯಿತೋ ನಾನು ರೆಕಾರ್ಡ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಅದಾದ್ಮೇಲೆನೂ ಅವ್ನು ಕೈ ಹಾಕೋದನ್ನ ನೀವು ನೋಡ್ಬೋದು. ಅದಾಗಿದಾದ್ಮೇಲೆ ನಾನು ಎದ್ದೋಗು ಇಲ್ಲಿಂದ ಅಂತ ಗದ್ರಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಅವಾಗ ಅವನು ಎದ್ದೋದ ಅಲ್ಲಿಂದ.
ಹರಾಸ್ ಮಾಡೋ ತರ ಮಾಡ್ತಿದ್ದ ಅವನು. ನನಗೆ ಯಾಕಪ್ಪ ಹೆಲ್ಪ್ ಮಾಡಿದೆ ನಾನು ಅನ್ನೋ ತರ ಫೀಲ್ ಆಗೋಯ್ತು. ಪ್ರಪಂಚದಲ್ಲಿ ಯಾರಿಗೆ ಹೆಲ್ಪ್ ಮಾಡಿದ್ರು ನಾವು ಯಾಕಪ್ಪ ನಾವು ಹೆಲ್ಪ್ ಮಾಡಿದ್ವಿ ಅಂತ ಯಾವತ್ತೂ ಅನ್ಸ್ಬಾರ್ದು. ಆ ತರ ಅನ್ಸ್ತಿದೆ ಅಂದ್ರೆ ನಾವು ಹೆಲ್ಪ್ ಮಾಡಿ ಕೂಡ ಪ್ರಯೋಜನ ಇಲ್ಲ. ನಾನಂತೂ ನೆಕ್ಸ್ಟ್ ಟೈಮ್ ಯಾರಿಗೂ ಹೆಲ್ಪ್ ಮಾಡಕ್ ಹೋಗಲ್ಲ.